ಆ, ಪ್ರವಾಸೋದ್ಯಮ ಒಂದು ಉದ್ಯಮ. ಅದು ಉದ್ಯಮ ಅನ್ನೋದಕ್ಕಿಂತ ಆ, ನಮ್ಮ ದೇಶದ ಒಂದು ಆರ್ಥಿಕತೆಯಲ್ಲಿ ಆ, ಅದು ಒಂದು ಉನ್ನತ ಒಂದು ಸ್ಥಾನವನ್ನು ಕೊಡ್ತಾ ಹೋಗುತ್ತೆ. ಸೊ ಈಗ ನಾವು ಒಂದು ಯಾವುದೇ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋದ್ರೆ ಅದು ಒಂದು ಪ್ರವಾಸೋದ್ಯಮ ಆಗುತ್ತೆ. ಸೊ ಈಗ ವಿಶೇಷವಾಗಿ ಈ ದಿನದ ಬಗ್ಗೆ ಹೇಳ್ತಾ ಹೋದ್ರೆ, ಆ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪ್ರ- ವಿಶ್ವಸಂಸ್ಥೆ ಆ, ಸ- ಸೆಪ್ಟೆಂಬರ್ ಇಪ್ಪತ್ತೇಳನ್ನ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯನ್ನಾಗಿ ಅಧಿಕೃತವಾಗಿ ಅಂಗೀಕರಿಸಿದೆ. ಅದರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಭಾರತವನ್ನು ಭಾರತ ಅದರ ಆತಿಥ್ಯವನ್ನು ವಹಿಸಿತ್ತು. ಪ್ರತಿ ಆ, ಸೆಪ್ಟೆಂಬರ್ ಇಪ್ಪತ್ತೇಳರಂದು ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯನ್ನ ಸಾವಿರದ ಒಂಬೈನೂರ ಎಂಬತ್ತರಿಂದ ಪ್ರತಿ ವರ್ಷ ಆಚರಿಸ್ಕೊಂಡು ಬರ್ತಿದೀವಿ. ಸೊ ಈಗ ಆ, ಮತ್ತೆ ಆ, ನಾವೇನು ಗೈಡ್ಗಳ ಪಾತ್ರ ಅಂದ್ರೆ, ಈಗ ಎಲ್ಲೇ ಹೋದ್ರು, ಯಾವುದೇ ಮಾನ್ಯುಮೆಂಟ್ ಹೋದ್ರು ಅಲ್ಲಿ ಗೈಡ್ಗಳ ಪಾತ್ರ ಬಹಳ ಆ, ಪ್ರಾಮುಖ್ಯತೆ ಆಗಿರುತ್ತೆ. ಯಾಕಪ್ಪ ಅಂದ್ರೆ ಬ್ಲಾಂಕ್ ಬರೋಂಥ ಟೂರಿಸ್ಟ್ಗಳಿಗೆ ನಾವು ಅದರ ಒಂದು ಆ, ಇತಿಹಾಸ ಆಗಿರ್ಬೋದು, ಅದರ ಒಂದು ಮಹತ್ವ ಆಗಿರ್ಬೋದು, ಅದನ್ನೆಲ್ಲ ಒಂದು ಕಳೆ ಕಟ್ಟ ತರ ಹೇಳ್ಬಿಟ್ಟು ಅವ್ರಿಗೆ ಏನೋ ಒಂದು ನಮ್ಮ ಒಂದು ಆ, ನಮ್ಮ ಜಾಗದ ಒಂದು ಚರಿತ್ರೆಯನ್ನ ಬೇರೆಯವರಿಗೆ ಓದ್ ಕಲಿಸ್ತೀವಲ್ಲ, ಆ ಗೈಡ್ಗಳ ಪಾತ್ರ ಬಹಳ ಪ್ರಮುಖವಾಗಿರುತ್ತೆ. ಅದೇ ತರ ಪ್ರವಾಸಿ ಮಿತ್ರರು ಸಹ ಅವರದ್ದೇ ಆದಂತ ಒಂದು ಕೆಲಸ ಒಂದು ಪ್ರವಾಸಿ ಸ್ಥಳಗಳಲ್ಲಿ ಅವ್ರದ್ದು ಒಂದು ಒಳ್ಳೆಯ ಪಾತ್ರ ಇರುತ್ತೆ. ಸೊ ಈ ತರದ ಒಂದು ಕೋಆರ್ಡಿನೇಟ್ ಅಂದ್ರೆ ಪ್ರವಾಸಿ ಮಾರ್ಗದರ್ಶಿಗಳು ಮತ್ತು ಪ್ರವಾಸಿ ಮಿತ್ರರು ಮತ್ತೆ ಪ್ರವಾಸೋದ್ಯಮ ಇಲಾಖೆ ಮತ್ತು ಜಿಲ್ಲಾಡಳಿತ, ಈ ತರದ ಎಲ್ಲ ಒಂದು ಕೋಆರ್ಡಿನೇಟ್ ಇಂದ ನಮ್ಮ ಒಂದು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಬರುವಂತ ಎಲ್ಲ ಪ್ರವಾಸಿ ಸ್ಥಳಗಳಾಗಿರ್ಬೋದು, ಏಷ್ಯನ್ಸ್ ಅಲ್ಲೇ ಎ ಎಸ್ I monuments ಆಗಿರ್ಬೋದು, ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಆಗಿರ್ಬೋದು, ಆ ತರದ ಎಲ್ಲೆಲ್ಲಿ ನಾವು ಗೈಡ್ಗಳಾಗಿರ್ಬೋದು, ಪ್ರವಾಸಿ ಮಾರ್ಗದರ್ಶಿಗಳು ಆ, ಪ್ರವಾಸಿ ಮಾರ್ಗದರ್ಶಿಗಳು ಮತ್ತು ಪ್ರವಾಸಿ ಮಿತ್ರರು ಎಲ್ಲೆಲ್ಲಿ ಕೆಲಸ ಮಾಡ್ತೀವೋ ಆ ಜಾಗದ ಬಗ್ಗೆ ಆ, ಮತ್ತೆ ಸ್ವಚ್ಛತೆ ಬಗ್ಗೆ ಅವೇರ್ನೆಸ್ ಮೂಡ್ತಾ ಆ ಜಾಗದ ಬಗ್ಗೆ ಇತಿಹಾಸವನ್ನ ಬೇರೆಯವರಿಗೆ ಕಲಿಸೋದ್ರ ಮುಖಾಂತರ ನಮ್ಮ ಒಂದು ಆ, ಪಾತ್ರವನ್ನ ಅಲ್ಲಿ ತೋರಿಸೋಣ ಅಂತ ಹೇಳ್ತಾ, ಅವಕಾಶ ಮಾಡಿಕೊಟ್ಟಂತ ನಮ್ಮ ಇಲಾಖೆಯ ಸಹಾಯಕ ನಿರ್ದೇಶಕರಾದಂಥ ಶಶಿಕುಮಾರ್ ಸರ್ಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ಸರ್.